ನಂಗೆ ನೆನಪಿದೆ, ಲಾಸ್ಟ್ ಇಯರು ಅಕ್ಟೋಬರ್ ಸೆವೆಂತ್ ನಾವು ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದು. We are very good friends, ನಾನು ಮತ್ತು ಕಾರ್ತಿಕ್ ಆಗಿರ್ಬೋದು. So happy birthday Karthik Mahesh. Teaser looks amazing, promising. ನಾನು ಆ್ಯಕ್ಚುಲಿ karthik mahesh performance ನೋಡಿದ್ದೆ ಈ ಒಂದು ಟೀಸರಲ್ಲಿ. ಎಲ್ಲ ಏನಂತಾರೆ, ಅವ್ರ ಇಡೀ ಪರ್ಫಾರ್ಮೆನ್ಸ್, ಆ ಕ್ಯಾರೆಕ್ಟರ್ ನನಗೆ ನೋಡಿ ತುಂಬಾ ಶಾಕ್ ಆಯಿತು. And it was very nice. And ಒಳ್ಳೇದಾಗಲಿ ಟೀಮ್ಗೆ, ಇಡೀ ತಂಡಕ್ಕೆ ಒಳ್ಳೇದಾಗಲಿ, ಗುರು ಸರ್ಗೆ ಆ್ಯಂಡ್ ಗಿರಿ ಸರ್ಗೆ. And music is amazing. ಇಡೀ ತಂಡಕ್ಕೆ, ಎಲ್ಲ ನ್ಯೂ ಕಮರ್ಸ್ಗೆ, ಹಾಗೆ ಟೆಕ್ನಿಕಲ್ ಟೀಮ್ಗೆ ತುಂಬಾ ಒಳ್ಳೇದಾಗಲಿ. ಆ್ಯಂಡ್ ಆಲ್ಸೋ ನಾವೆಲ್ಲರೂ ನಿಮ್ಮ ಸಕ್ಸಸ್ ಪಾರ್ಟಿಗೆ ಬಂದು ಇದೇ ಥರ ಸೆಲೆಬ್ರೇಟ್ ಮಾಡಬೇಕು ಅಂತ ಕೇಳ್ಕೊತೀನಿ. Hi, hello, super, I am doing good.
ಹೇಗಿದ್ದೀರಾ? ತುಂಬ ಬಿಗ್ ಬಾಸ್ ಆದ್ಮೇಲೆ ತುಂಬ ದಿನಗಳಾದ್ಮೇಲೆ ಕಲ್ಸ್ಕೊಂತಿದ್ದೀರಾ.
ಹೌದು, ಯೂಶಲಿ ನಾನು ಫಂಕ್ಷನ್ಗಳೇ ಇವೆಂಟ್ಗಳಿಗೆ ಹೋಗೋದು ತುಂಬ ತುಂಬಾ ಕಡಿಮೆ, ಅದಕ್ಕೆ.
ಓಕೆ ಮ್ಯಾಮ್, ಈಗ ರಾಮರಸದ ಬಗ್ಗೆ ಒಂದು ಹೇಳೋದು.
ಟೀಸರ್ ನೋಡಿದ್ರಿ, ಎರಡೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಏನನ್ಸುತ್ತೆ?
ಎರಡೇ ಮಾತಲ್ಲಿ ಹೇಳೋಕ್ಕಾಗಲ್ಲ, ಸ್ವಲ್ಪ ಜಾಸ್ತಿ ಮಾತಲ್ಲಿ ಹೇಳ್ತೀನಿ ನಾನು, because he's a very good friend. Bigg Boss ಹೊರಗಡೆ ಬಂದಮೇಲೆ we are very good friends, ನಾನು ಮತ್ತು ಕಾರ್ತಿಕ್ ಆಗಿರ್ಬೋದು. ನನಗೆ ಯು ನಿಜವಾಗ್ಲೂ ಗೊತ್ತಿರಲಿಲ್ಲ he's such a good performer ಅಂತ. ಬಟ್ ನನಗೆ ಈ ಟೀಸರ್, ಕ್ಯಾರೆಕ್ಟರ್ ಪಂಚ್ ಟೀಸರ್ ನೋಡಿನೇ ವಾವ್ ಅಂತ ಅನಿಸ್ತು. ಒಂದು ಸೆಕೆಂಡ್ ರೋಮಾಂಚನ ಆಯಿತು ನನಗೆ. It looks very promising. ತುಂಬಾ ಚೆನ್ನಾಗಿದೆ team. It's a very promising team. ಒಳ್ಳೇದಾಗಲಿ ಅವ್ರಿಗೆ. And I am hoping for the release. ನಾನು ತುಂಬಾ ಕ್ಯೂರಿಯಸ್ ಆಗಿದ್ದೀನಿ, ಮೂವಿ ಹೇಗಿದೆ, ಕತೆ ಏನಿದೆ.
ಓಕೆ ಮ್ಯಾಮ್, ಏನಂತಂದರೆ ಇವಾಗ ಬಿಗ್ ಬಾಸ್ಗೂ ಹೋಗೋದು ಮತ್ತು ಟೀಸರ್ ಲಾಂಚು ಎರಡು ಒಂದೇ ಇದು ಇದಾಗಿದೆ ಅಂತೆ.
ಹ್ಞೂ ಯಾ, ಇವತ್ತಿನ ಇವತ್ತಿನ ದಿನ ನನಗೆ ನೆನಪಿದೆ, ಲಾಸ್ಟ್ ಇಯರು ಅಕ್ಟೋಬರ್ ಸೆವೆಂತ್ ನಾವು ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದು.
ಬರ್ಡೇ ಬೇರೆ.
ಆ್ಯಂಡ್ ಅವತ್ತು ಕಾರ್ತಿಕ್ ಬರ್ತ್ಡೇ ಇತ್ತು, ನಾವೆಲ್ಲರೂ ವಿಶ್ ಮಾಡಿದ್ವಿ ಅವ್ರು ಎಂಟರ್ ಆದಾಗ. ಸೊ ಅದೊಂದು ನೆನಪು. ಆ್ಯಂಡ್ ಈ ವರ್ಷ ನೋಡಿದ್ರೆ ಅವರ ಟೀಸರ್ ಲಾಂಚಲ್ಲಿ ಇದ್ದೀವಿ ನಾವು. ಸೊ ಎಲ್ಲರನ್ನೂ ಮತ್ತೆ ಮೀಟ್ ಮಾಡ್ತಾ ಇರೋದು, it's a very good thing.
Madam, Bigg Boss ಸ್ಪರ್ಧಿ ನೀವು, ಬಿಗ್ ಬಾಸ್ ಹತ್ತು ಸೀಸನ್ದು, ಈಗ ಬಿಗ್ ಬಾಸ್ ಲೆವೆನ್ ಸ್ಟಾರ್ಟ್ ಆಗಿದೆ. ಸೊ ನೀವು.